ಎಷ್ಟು ಚಲೋ ಕಬೂಲಾಗ್ತೈತಿ. ನಾವು ಎಲ್ಲ ಒಳ್ಳೆವಾದ ಕೆಲಸ ಮಾಡಿ. ಇದು ಯಾರು ಅತಿ ಜಾಸ್ತಿ ಹೆಣ್ಣು ಮಕ್ಕಳು ಗಮನ ಕೊಡಬೇಕು ಮನೆಯಲ್ಲಿ. ಪುರುಷರು ಬೆಳಗಿನ ಸಾಯಂಕಾಲ ತನಕ ದುಡ್ಕೊಂಡು ಹೋಗಿರ್ತಾರ, ಅವರು ಕಷ್ಟಪಟ್ಟು ಬಂದಿರ್ತಾರ, ಅವರು ಅವ್ರಿಗೆ ಅದೇ ಟೆನ್ಷನ್ ಇರ್ತೈತಿ. ಮನೆಯೊಳಗೆ ಬಂದಿದ್ದ ನಂತರ ಏನು, ನಾನು ಬೆಳಗ್ಗೆ ಆ ಅಂಗಡಿಗೆ ಹೋಗ್ಬೇಕು, ನಾನು ಅದು ಮಾಡಬೇಕು, ಇದು ಮಾಡಬೇಕು, ರಾತ್ರಿ ಮಲಗಿದ್ರೆ ಅದೇ ಟೆನ್ಷನ್ ಇರ್ತೈತಿ ಅವ್ರಿಗೆ. ನಾನು ಅಷ್ಟು ದುಡ್ಡು ಕೊಡಬೇಕು, ಇಷ್ಟು ದುಡ್ಡು ಕೊಡಬೇಕು, ಅದು ನಾನು ಲೆಕ್ಕ ಬರೀಬೇಕು, ಇದೇ ಲೆಕ್ಕ ಬರೀಬೇಕು, ಅವ್ರಿಗೆ ಅದು ಟೆನ್ಷನ್ ಇರ್ತೈತಿ. ಹೆಣ್ಣು ಮಕ್ಕಳೇನಾದ್ರು ನೀವು ಅಡುಗೆ ಮಾಡಿದ್ದೀರಾ, ಬಾಂಡೆ ಸಾಮಾನು ರಾತ್ರಿ ಮಲಗೋದು ಮುಂಚೆನೆ ಬಾಂಡೆ ಸಾಮಾನವನ್ನು ತೊಳೆದು ಮಲಗೋ ಮಲಗೋದು ಪ್ರಯತ್ನ ಮಾಡಬೇಕು. ರಾತ್ರಿಗೆ ರಹಿಮತಿನ ಫರಿಷ್ಠಗಳು ಬರ್ತಾರಂತೆ ರಾತ್ರಿ ಸಮಯದಲ್ಲೇನೆ. ನೀವು ಹಾಗೆ ಮಸ್ತ್ ಬಿರಿಯಾನಿಯನ್ನು ತಿಂದು ಹಾಗೆ ಬಾಂಡೆ ಸಾಮಾನು ಕುಕ್ಕರ್ ಮೇಲೆ ಎಲ್ಲ ಇಟ್ಟು ಹರ್ರ್ ಅಂತ ಹರ್ರ್ ಹಂಡ್ರ ಮಲಗಿದ್ರೆ ಆ ಫರಿಷ್ಠಗಳು ನಿಮ್ಮ ಡಕಾರಿನ ಧ್ವನಿ ಕೇಳಿನ ಓಡೋಗ್ತಾರ ಅವ್ರು. ಮತ್ತೆ ಇದೇನಪ್ಪ ಕೋಳಿ ತಿಂದಾರ ಏನು ಹಂಬ ತಿಂದಿರ್ತಾರ, ಯಾರ ನಮಗೆ ಧ್ವನಿ ಬರತೈತಿ ಅಂತಾರ. ಮತ್ತೆ ಈ ರೀತಿ ಇರಬಾರ್ದು. ರಾತ್ರಿಗೆ ಮಲಗೋದು ಮುಂಚೆನೆ ಏನು ಎಲ್ಲ ಬಾಂಡೆ ಸಾಮಾನು ತೊಳೆದು ಸ್ವಚ್ಛತೆ ಮಾಡಿ ಇನ್ಶಾಲ್ಲ ತಾಲ ಮನಿ ಕ್ಲೀನಾಗಿ ಮಾಡಿ ಮಲಗೋದ್ ಪ್ರಯತ್ನ. ಸುಸ್ತೆ ಆಗಿರ್ತೈತಿ, ಆದ್ರೆ ಏನಪ್ಪ ನಮ್ಮ ಮನೀರ್ ಬರ್ಕತ್ ನಾವು ಕಳ್ಕೊಬಾರ್ದು ಯಾವತ್ತು. ಇದೇ ಕಷ್ಟಕ್ಕೆ ನಾವು ದೂರ ಮಾಡೋದಕ್ಕೆ ನಾವು ಎಷ್ಟು ಕಷ್ಟ ಪಡಿತೀವಿ. ನಮ್ಮ ಮನೀದು ಕಷ್ಟಗಳು ತೊಂದರೆಗಳು ದೂರ ಮಾಡೋದಕ್ಕೆ ನಾವು ಎಲ್ಲೆಲ್ಲ ಹೋಗ್ತೀವಿ. ಯಾರಾದ್ರೂ ಬರ್ಲಿ, ಒಂದು ನೇಕ ಭಕ್ತ ಸಂತರು ಅಲ್ಲಾನ ಭಕ್ತರು ಬರ್ಲಿ, ಹಜರತರ ನಮ್ಮ ಮನ್ಯಾಗ ಹಿಂಗಿತ್ರಿ ಹಂಗಿತ್ರಿ ಹಿಂಗಾತ್ರಿ ಹಜರತರ. ಇದು ನಾವು ಎದಕ್ಕೆ ಹೇಳ್ತೀವಿ? ಏಕೆಂದ್ರೆ ನಮ್ಗೆ ಸುಖ ಇಲ್ಲ, ಮನೆಯೊಳಗೆ ಶಾಂತಿ ಇಲ್ಲ, ಬರೀ ಯಾವಾಗ ನೋಡಿದ್ರೆ ಚಿಂತೆ ಮನೆಯೊಳಗೆ, ಯಾವಾಗಲೂ ಜಗಳಾಟ ಬೈದಾಟ. ಹ್ಮ್ ಹೊಸದಾಗಿ ಮದುವೆ ಮಾಡ್ಕೊಂಡು ಬಂದಿರುವ ಸೊಸೆಗಳು ಅವ್ರದ್ದು ಜಾಸ್ತಿ ಹಕ್ಕಿದೆ, ಅವರು ಮನಿನ ಶಾಂತಿ ತಗೋಬೇಕು. ನನ್ನ ಗಂಡನ ಮನೆಯಪ್ಪ ಇದು, ಇದು ಗಂಡನ ಮನೆ ನಾನು ಇನ್ನೂ ಸುಖ ಆಗಿಡ್ಬೇಕು. ಸೊಸಿ ಮನೆಯೊಳಗೆ ಬಂದಿದ ನಂತರ ಚೇಂಜಿಂಗ್ ಮಾಡೋದ್ ಪ್ರಯತ್ನ ಮಾಡಬೇಕು. ಮನಿ ಏನು ಮನಿ ಚೇಂಜ್ ಮಾಡೋದ್ ಪ್ರಯತ್ನ ಮಾಡಬೇಕು. ನನ್ನ ಮನೆಯೊಳಗೆ ನನ್ನ ತಾಯಿ ತಂದೆಯರು ಕುರಾನ್ ಓದಿಸಿ ಕಳಿಸಿದಾರ. ನಾನು ಹಜರತನಿಂದ ನಾನು ಈ ಶಿಕ್ಷಣ ಜ್ಞಾನ ಕಲಿತು ಬಂದಿದ್ದೇನೆ. ಹಜರತರು ಹೇಳಿದ್ರು ನನ್ನ ಮನೆಯೊಳಗೆ ನನ್ನ ತಾಯಿ ತಂದೆಯರು ಆ ರೀತಿ ಇರ್ತಿದ್ರು. ಈಗ ನಾನು ನನ್ನ ಅತ್ತಿ ಮನೆಗೆ ನಾನು ಬಂದಿದ್ದೇನೆ, ಗಂಡ ಮನೆಗೆ ಬಂದಿದ್ದೆ ನಾನು. ಈ ಮನೆಗೆ ಬಂದಿದ ನಂತರ ನನ್ನ ಮನೆಯೊಳಗೆ ತಾಯಿ ಮನೆಯೊಳಗೆ ಬೆಳಗ್ಗೆ ನಮಾಜ್ ಮಾಡ್ತಿದ್ಯಾ, ಇಲ್ಲಿ ಯಾರು ಕೇಳೋರ್ಲ ಬೇಡೋಲ್ಲ, ಹತ್ತು ಗಂಟೆ ಮಲಗಿದ್ರೆ ನಡೀತೈತೆ. ಆ ರೀತಿ ಸೊಸೆಯವರು ಮಲಗಬಾರ್ದು. ತಾಯಿಯವರು ಹೇಳ ಅತ್ತಿಯವರು ಹೇಳೋದು ಮುಂಚೆನೆ ಸೊಸಿ ಹೇಳ್ಬೇಕು. ಹೇಳಿ ಏನ್ ಮಾಡ್ಬೇಕು, ತಕ್ಷಣ ವಜು ಮಾಡ್ಕೊಂಡು ನಮಾಜ್ ಮಾಡಿ ಕಸ ಬಡಿದು ಏನು ಚಾ ಎಲ್ಲ ರೆಡಿ ಮಾಡಿ ಆಮೇಲೆ ಖುಷಿಯಾಗಿ ನಿಮ್ಮ ಅತ್ತಿಗೆ ಬಸ್ರಿ, ಅಮ್ಮಿ ಉಟೋಜಿ ಚಾ ಪಿಯೋ, ಹಾಯ್ ಹಾಯ್ ಏನಮ್ಮ ನನ್ನ ಸೊಸಿ, ಹಾಯ್ ಹಾಯ್ ಸುಬಹಾನಲ್ಲ, ಎಷ್ಟು ಖುಷಿ ಪಡ್ಕೊಂತಾಳ. ಹ ಈ ರೀತಿ ಇರಬೇಕು. ಆದ್ರೆ ಇವತ್ತಿನ ಎಲ್ಲಾರು ಅಂತಿಲ್ಲ, ಸ್ವಲ್ಪರು ಹಾ ಮಾಡ್ತಾಳೆ ಬಿಡ, ನನ್ನ ಅತ್ತಿಯವರು ಅದಾರ, ಹಾ ಕಸ ಹೊಡಿತಾರ, ಅವ್ರಿಗೆ ಏನೈತಿ ಕೆಲಸ.
ಬೆಳಗಿನ ಸಾಯಂಕಾಲ ಅದೇ ವಟ ವಟ ಟಿ ಟಿ ಅಲ್ಲಿ ಇಲ್ಲಿ ಅದನ್ನ ಮಾಡ್ತಿರ್ತಾರ. ಮತ್ತೆ ಸ್ವಲ್ಪ ಈ ರೀತಿ ತಿಳ್ಕೊಂತಾರೆ, ಈ ರೀತಿ ಯಾವ ತಿಳ್ಕೊಬಾರ್ದು. ಇದು ಬಂದಿರುವ ಸೊಸೆಗಳದು ಹಾಕಿದ್ದು ಹೊಸದಾಗಿ ಏನು ಆರಸ್ಗಳು ಮದುಮಗಳು ಬರ್ತಾರ, ಅವರು ಮನಿ ಕ್ಲೀನ್ ಮಾಡ್ಬೇಕು. ಅವ್ರೇ ಅಂತಿಲ್ಲ, ಎಲ್ಲಾರು ಹೆಣ್ಣು ಮಕ್ಕಳೇನು ಹಾಕಿದ್ದು ಮನೆ ಒಳಗೆ. ನಿಮ್ಮ ಮನೆ ನೀವು ಸ್ವಚ್ಛತೆ ಇಟ್ಕೋರಿ, ನಮಾಜ್ ಮಾಡ್ತಾ ಇರ್ರಿ, ಕುರಾನ್ ಓದಿದಿರ ಅಂದ್ರೆ ಕುರಾನ್ ಓದ್ರಿ, ಬೇರೆ ಮಕ್ಕಳಿಗೆ ಕುರಾನ್ ಓದಿಸ್ರಿ. ಟಿವಿ ಕಡಿಮೆ ಮಾಡ್ರಿ, ಕುರಾನ್ ಜಾಸ್ತಿ ಮಾಡ್ರಿ. ಹಾಡುಗಳನ್ನು ಕಡಿಮೆ ಮಾಡ್ರಿ, ನಾತ್ ಶರೀಫನ್ನು ಜಾಸ್ತಿ ಓದಿಸ್ರಿ. ನಾ ಶರೀಫ್ ಹಚ್ರಿ, ಕುರಾನ್ ತಿಲಾವತನ್ನು ಹಚ್ರಿ ಫೋನ್ನಲ್ಲಿ. ಸ್ಪೀಕರ್ ಎಲ್ಲಾರ ಮನೆ ಒಳಗೆ ಇರ್ತೈತಿ, ನಾತ್ ಶರೀಫ್ ಹಚ್ಚಿ ನೋಡ್ರಿ. ಸಿಟಿ ಊರಾಗ ಊರು ನೋಡ್ರಿ ನೋಡ್ರಿ ನೀವು ಬೆಳಗ್ಗೆ ಬೆಳಗ್ಗೆ ಎಷ್ಟೋ ಸಲ ಸಲಾತು ಸಲಾಮು ನಾತ್ ಶರೀಫನ್ನು ಹಾಕ್ತಾರ ಅವರು. ಇಲ್ಲಿ ಹಳ್ಳ್ಯಾಗ ನಾತ್ ಹಚ್ಚಿರಂದ್ರೆ ಯಾವ್ದಾದ ಹಾಡು, ಯಾ ನಬಿ ಸಲಾಮ್ ಅಲೈಕ ಹಾಡು ಹೇಳಿದಿರಲ್ಲ ಮೊನ್ನೆ ಹಜರತರ ಅಂತಾರ. ಸಲಾಮ್ಗೆ ಹಾಡು ಅಂತಾರ ಇಲ್ಲಿ, ಹಾ ನಾತ್ಗೆ ಹಾಡು ಅಂತಾರ ಇಲ್ಲಿ. ಇಂಥ ಪರಿಸ್ಥಿತಿ ಇದೆ ಹಳ್ಳ್ಯಾಗ. ಇನ್ನೋರಿಗೆ ನಾತ್ ಸಲಾಮ್ ಅನ್ನೋದು ಗೊತ್ತಿಲ್ಲ ಬಹಳಷ್ಟು ಜನರಿಗೆ. ಈ ಪರಿಸ್ಥಿತಿ ಇದು. ನಾವು ಏನ್ ಮಾಡ್ಬೇಕು, ಮನೆಯನ್ನು ಸುಧಾರಣೆ ಮಾಡಬೇಕು. ಒಂದು ಮನೆ ದೀನ್ ಇಸ್ಲಾಮಿನ ಪ್ರಕಾರ ಸುಧಾರಣೆ ಆಗ ಕುಂತೈತಿಪ್ಪ ಅಂದರೆ ತಿಳ್ಕೊಂಬಿಡ್ರಿ ಇನ್ಶಾಲ್ಲ ತಬಾರಕ ವತಾಲ, ನೀವು ನಿಮ್ಮ ಊರು ನೀನ್ ಸುಧಾರಣೆ ಮಾಡಕ್ ಕುಂತೀರ ಹಂಗೆ ನೀವು ನಿಮ್ಮ ಮನೆ ಸುಧಾರಣೆ ಆಗಿದ್ರೆ. ಇವತ್ತು ನಮ್ಮ ಪರಿಸ್ಥಿತಿ ಏನಿದೆ, ಪಕ್ಕದ ಮನೆಯವರು ಜಲ್ದಿ ಮಲಗ್ತಾರ, ನಾನು ನಮಾಜ್ ಬಿಟ್ಟು ಮಲಗ್ತೀನಿ, ಅದ್ರಾಗ ಏನ? ಇವತ್ತು ಪಕ್ಕದ ಮನೆಗೆ ನೋಡ್ತಾರ, ನೋಡ್ಬೇಕು ಅಲ್ಹಮ್ದುಲಿಲ್ಲಾಹ್, ಅದು ಬೇಡ ಅಂತಿಲ್ಲ, ಪಕ್ಕ ಅಕ್ಕಪಕ್ಕ ನೋಡ್ಬೇಕು. ಏನ್ ನೋಡ್ಬೇಕು ನಾವು, ಅವ್ರು ಕರೆಕ್ಟಾಗಿ ನಡ್ಕೊಂಡು ಹೋಗಾಕ್ ಕುಂತಿರಲ್ಲ, ಅವ್ರ ಒಳಗೆ ಏನಾದ್ರೂ ಜೀವನ ಕಡಿಮೆ ಇದೆ, ಅವ್ರು ತಪ್ಪು ಮಾಡಕ್ ಕುಂತಿರಪ್ಪ ಅಂದ್ರೆ ನಾವು ತಪ್ಪು ಮಾಡಬಾರ್ದು. ಇಲ್ಲಮ್ಮ ಅವ್ರು ನಮಾಜ್ ಬಿಡಾಕ್ ಕುಂತಿದಾರ, ನಾವು ನಮಾಜ್ ಬಿಡಂಗಿಲ್ಲ, ನಾವು ಮುಸಲ್ಮಾನರು, ನಮ್ಮ ಮೇಲೆ ನಮಾಜ್ ಫರ್ಜ್ ಇದೆ, ನಾವು ನಮಾಜ್ ಬಿಡಂಗಿಲ್ಲ, ನಾವು ಪರ್ದಾನಲ್ಲಿ ಇರ್ಬೇಕು, ನಾವು ಮುಸಲ್ಮಾನ್ ಜನರು, ನಾವು ಹಾ ನಾವು ಈ ರೀತಿ ಇರ್ಬೇಕಂತ ನಮ್ಮ ಇಸ್ಲಾಂ ಧರ್ಮದಲ್ಲಿ ಬಂದಿದೆ, ನಾವು ಈ ರೀತಿ ಇರ್ತೀವಿ. ಇವತ್ತು ಹಳ್ಳಿಗಳಿಗೆ ಏನಿದೆ ಅಂದ್ರೆ, ಯಾರಾದ್ರೂ ಬುರ್ಕಾ ಹಾಕೊಂಡು ಹೊಂಟಿದ್ರೆ ನೋಡಿ ಈಗೀಗ ಅಲೀಮ್ ಆಗಿದ್ದಾಳಕಿ, ಅವ್ರೇನಾದ್ರೆ ಹೊಸದಾಗಿ ನಮಾಜ್ ಮಾಡಿದ್ರೆ ನೋಡಿ ಈಗೀಗ ಎಷ್ಟು ಟಬರ್ ಮಾಡಿ ನಮಾಜ್ ಮಾಡಕ್ ಕುಂತಿಲ್ಲ, ಇಷ್ಟು ಇದಕ್ಕಿಂತ ಮುಂಚೆ ಎಲ್ಲಿ ಹೋಗಿತ್ತು ಈಗ ನಮಾಜ್, ಈ ರೀತಿ ಹೇಳಿಸಿ ಮನಸ್ಸು ಮಾಡ್ತಿರ್ತಾರ ಅವರು. ಆದ್ರೆ ಅಂಥದ್ದು ಜನರಿಗೆ ನಾವು ಯಾವತ್ತು ಮಾತುಗಳು ಕೇಳಿ ಬೇಜಾರು ಮಾಡ್ಕೋಬಾರ್ದು. ನೀ ಏನ್ ಹೇಳ್ತೀವಿ ಹೇಳಮ್ಮ, ನೀನು ನೀನು ಹೋಗ್ತೀಯಾ ನಾನು ಹೋಗ್ತೀನಿ ಜೊತೆಗೆ, ಆದ್ರೆ ನಾಳೆ ಸತ್ತಿನಂದ್ರೆ ಗೊತ್ತಾಗ್ತದೆ ಯಾರು ಯಾ ಎಂಥದ್ದು ಸ್ಥಾನ ಪಡ್ಕೊಂತಾರ ಅನ್ನೋದು, ಎಂಥ ಸ್ಥಾನ ಪಡ್ಕೊಂತಾರ. ಯಾರು ಹೆಣ್ಮಕ್ಳು ಪ್ರಪಂಚದಲ್ಲಿ ನಮಾಜನ್ನು ಮಾಡಿ ತಸ್ಬೀಬನ್ನು ಓದಿ ಮತ್ತು ಕುರಾನ್ ಶರೀಫನ್ನು ಓದ್ಕೊಂತ, ಕುರಾನ್ ನಿಮ್ಗೆ ಓದಾಕ ಬರಾಂಕುತಿಲ್ಲ ಅಂದ್ರೆ ಕುರಾನ್ ಶರೀಫ್ ತೆಗೀರಿ ನೋಡ್ರಿ, ಅದಕ್ಕೆ ಮುಖಗೆ ಹಚ್ಕೋರಿ, ಎದೆಗೆ ಹಚ್ಕೋರಿ, ಅದ್ರ ಮೇಲೆ ಬಟ್ಟವನ್ನು ಈ ರೀತಿ ಸರಸ್ಕೊಂಡು ಹೋಗ್ರಿ ನೀವು. ಇನ್ಶಾಲ್ಲಾ ತಬಾರಕ ವತಾಲ ನಿಮ್ಗೆ ಕುರಾನ್ ಓದೋದಷ್ಟು ಪುಣ್ಯ ಸಿಗ್ತೈತಿ, ಕುರಾನ್ ಓದೋದಷ್ಟು ಪುಣ್ಯ ಸಿಗ್ತೈತಿ. ಇವತ್ತು ನಮ್ಮ ಈ ಸಣ್ಣವಾದ ಬೆನ್ಕನ್ಕೊಂಡ ಏಕೆ ಚೇಂಜ್ ಆಗಂಕುಂತಿಲ್ಲ, ಕಾರಣ ಏಕೆ? ಏಕೆಂದರೆ ಇನ್ನೂ ನಮ್ಮ ಊರಿನ ಒಳಗೆ ಸರಿಯಾಗಿ ದೀನ ಧರ್ಮದ ಸಂದೇಶವನ್ನು ಮುಟ್ಟಿಲ್ಲ, ಮುಟ್ಟಿದ್ರಿನ ಸರಿಯಾಗಿ ತಗೊಳಕ್ ಕುಂತಿಲ್ಲ. ಕಾರಣ ಏನು? ಇಲ್ಲಿ ಕೇಳಿದ್ರೆ ಏನ್ ಮಾಡ್ತಾರ, ಅಲ್ಲಿ ಹೋಗಿದ ನಂತರ ಅವ್ರು ಏನ್ ಹೇಳ್ತಿರ್ತಾರಪ್ಪ, ಅವ್ರದ್ದು ಕರ್ತವ್ಯ ಹೇಳ್ತಿರ್ತಾರ.
ಅವ್ರು ಹೇಳೋದು ನಾವು ಕೇಳೋದು. ಆದರೆ ಹೇಳ್ತಾರೆ ನೀವೇನಿದ್ವಿ ನಾವು ನಾಳೆ ಇದೇ ಉತ್ತರ ಕೇಳ್ತಾನೆ ಅಲ್ಲಾಹ್ ರಬ್ಬುಲ್ ಇಜ್ಜತ್. ನಿಂಗೆ ಎಲ್ಲಾ ತರಹದ ಶಿಕ್ಷಣ ಜ್ಞಾನ ಸಿಕ್ಕಿತ್ತು, ನೀವು ಏನ್ ಮಾಡಿ ಬಂದಿದ್ದೀರಿ ಮತ್ತು ಎದಕ್ಕೆ ಪಾಲನೆ ಮಾಡಿ ಬಂದಿಲ್ಲ? ನೀವು ಸುಧಾರಣೆ ಮಾಡಬೇಕಾಗಿತ್ತು, ನೀವು ಯಾಕೆ ನೀವು ಪಾಲನೆ ಮಾಡಿಲ್ಲ, ಏಕೆ ನೀವು ನಮಾಜ್ ಮಾಡಿಲ್ಲ? ಮನೆಯೊಳಗೆ ಈ ರೀತಿ ಇರಬೇಕಿತ್ತು, ಎದಕ್ಕೆ ನೀವು ಮನೆಯಲ್ಲಿ ಇದ್ದಿದ್ದಿಲ್ಲ ಈ ರೀತಿ ಕೇಳ್ತಾನೆ ಅಲ್ಲಾಹ್ ರಬ್ಬುಲ್ ಇಜ್ಜತ್. ಅವಾಗ ಏನು ಉತ್ತರ ಹೇಳ್ತೀರಿ ನೀವು? ಉತ್ತರ ಏನಿರೋದಿಲ್ಲ. ಇಲ್ಲಿ ನಾವು ಹೇಗಾದ್ರೆ ಸುಳ್ಳು ಹೇಳಿ ನಾವು ದಾರಿ ತಪ್ಪಿಸಬಹುದು, ಅಲ್ಲಿ ಯಾವುದೇ ದಾರಿ ನಾವು ತಪ್ಸಕ ಬರಂಗಿಲ್ಲ. ನಾಳೆ ಸತ್ತಿದ ನಂತರ ನಮ್ಮ ಊರಿಗೆ ನಮ್ಮ ಒಣಿಗೆ ನಾವು ಚೇಂಜ್ ಮಾಡ್ಬೇಕಂದ್ರೆ ಅಂದ್ರಪ್ಪ ಅಂದ್ರೆ ನಾವು ಮೊದಲಿಗೆ ನಾವು ಚೇಂಜ್ ಆಗ್ಬೇಕು, ನಾವು ಸರಿಯಾಗಿರ್ಬೇಕು. ಯಾರು ಒಳ್ಳೆಯವರು ನಮ್ಗೆ ಕಣ್ಣಿಗೆ ಕಾಣ್ತಾರ ಅವ್ರಿಗೆ ನೋಡಿ ನಾವು ಸುಧಾರಣೆ ಮಾಡೋಕೆ ಪ್ರಯತ್ನ ಮಾಡಬೇಕು. ಈ ರೀತಿ ನಮ್ಮ ರೀತಿ ಇರ್ತೈತಿ. ಠೀಕ್. ಒಬ್ಬಕಿ ಇದು ವಾಕ್ಯ ನಾನು ಎಷ್ಟೋ ವರ್ಷ ಹಿಂದೆ ನಾನು ಕೇಳಿದ್ದೆ, ಅದು ಯಾವ ಪುಸ್ತಕದಲ್ಲಿ ಇದೆ, ಯಾರ ಬಾಯಿನಿಂದ ನಾನು ಕೇಳಿದೆ ನನ್ಗೆ ಗೊತ್ತಿಲ್ಲ, ಆದರೆ ನೆನಪಿದೆ. ಇಮಾನ್ ತಾಜ್ಗಾಗಿ ನಮ್ಮ ಸುಖ ಸುಖಗಾಗಿ ನಾನು ಹೇಳಕ್ ಇಬ್ಬರು ಹುಡುಗಿಯರಿದ್ರು, ಒಬ್ಬಕಿ ಮುಸ ಹಿಂದೂ. ಆ ಕುಂಟಾಪಿಲಿ ಅಂತೂ ಆಟ ಆಡ್ತಾರಲ್ಲ, ಡೈಲಿ ಆಟ ಆಡ್ತಿದ್ರು ಎರಡು ಇಬ್ರು. ಆಟ ಸಂದರ್ಭದಲ್ಲಿ ಈ ಹುಡುಗಿ ಏನಿದ್ದಾಳ, ಹಿಂದೂ ಹುಡುಗಿ, ಅಕ್ಕಿ ಕೇಳಿದ್ಲು ಏನಂತ, ಬೇರೆ ಧರ್ಮದ ಹುಡುಗಿ ಏನಂತ, ಇಲ್ಲಮ್ಮ ನೀ ಪಟ್ಟ ಕಟ್ಕೊಂಡ್ ಬರ್ತೀಯಾ, ಇದು ಎದಕ್ಕೆ ಕಟ್ಕೊಂಡ್ ಬರ್ತೀಯ ನೀನು, ಕಟ್ಟೋದ್ ಕಾರಣ ಏಕೆ, ಏಕೆ ನೀವು ಕೂದಲ ತೋರ್ಸಂಗಿಲ್ಲ? ಅವಾಗ ಹುಡುಗಿ ಹೇಳಿದ್ಲು ಏನಂತ, ಇಲ್ಲ ನಮ್ಮ ಇಸ್ಲಾಂನಲ್ಲಿ ನಮ್ಮ ಪ್ರೀತಿಯ ಪ್ರವಾದಿಯ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳಿದಾರ, ಹೆಣ್ಣು ಮಕ್ಕಳು ತನ್ನ ಕೂದಲವನ್ನು ತೋರಿಸಬಾರ್ದು, ಆ ಬೇಪರ್ದಾವನ್ನು ಆಗಬಾರ್ದು, ಆಟ ಆಡಿದ್ರೇನೆ ಸ್ಕಾಪ್ನಲ್ಲಿ ಇರಬೇಕು, ಪರ್ದವನ್ನು ಮಾಡಬೇಕು, ಆ ತನ್ನ ಕುಲ್ಲವನ್ನು ಮುಚ್ಚಬೇಕು, ಈ ರೀತಿ ನಮ್ಮ ಹುಜೂರ್ ಸಲಂ ಹೇಳಿದ್ದಾರೆ. ಯಾರು ಪರ್ದವನ್ನು ಮಾಡ್ತಾರೋ ಅವ್ರ ಕಡೆ ರಹಿಮತಿನ ಫರಿಷ್ಠಗಳು ಬರ್ತಾರಂತೆ, ಈ ರೀತಿ ಹೇಳಿದ್ದಾರೆ. ನಾವು ಅದಕ್ಕೆ ಪಾಲನೆ ಮಾಡ್ತೀವಿ, ಅವ್ರ ಮೇಲೆ ಯಾವುದೇ ತರಹದ ದೇವರ ಕಾಟ ಬರೋದಿಲ್ಲ, ತೊಂದರೆಗಳು ಬರೋದಿಲ್ಲ. ಹ್ಮ್ ಇದು ಎಲ್ಲ ಹೇಳಿದ ನಂತರ ಆ ಹುಡುಗಿ ಏನು ಮಾಡಿದ್ಲು, ನಾನು ನಾಳಿಂದ ಪ್ರಯತ್ನ ಮಾಡ್ತೀನಿ, ನಾನು ನಾಳಿಂದ ಪ್ರಯತ್ನ ಮಾಡ್ತೀನಿ. ಮತ್ತು ಮುಸಲ್ಮಾನ್ ಹುಡುಗಿ ಏನಿದ್ದಾಳ, ಆಕಿ ಕಾಲು ಹೆಜ್ಜೆ ಇಟ್ಟಿದ್ರೇನೆ ನ್ಯಾರ್ಗಿ ಟಪ್ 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 ಏನಾದ್ರೆ ಹೇಳ್ತಿದ್ಲು. ಬರೀ ಒಂದೊಂದು ಕೆಲಸ ಮಾಡಿದ್ರೇನೆ ಏನು ಹೇಳ್ತಿದ್ಲು, ಬರೀ ಬಿಸ್ಮಿಲ್ಲಾ ದರು ಶರೀಫ್ ಹೇಳ್ತಿದ್ಲು. ಆ ಬೇರೆ ಧರ್ಮದ ಹುಡುಗಿ ಕೇಳಿದ್ಲು, ನೀ ಏನು ಓದ್ತೀಯ ಅಂತ, ಅದು ಅದು ಓದಿದ್ರೆ ಏನಾಗ್ತೈತಿ, ಏನ್ ಸಿಗ್ತೈತಿ? ಇಲ್ಲ ನಾನು ಇದಕ್ಕೆ ದರು ಶರೀಫ್ ಅಂತ ಹೇಳ್ತಾರ, ಏನು ದರುದೆ ಪಾಕ್ ಅಂತ ಹೇಳ್ತಾರ, ಇದು ಓದಿದ ನಂತರ ಮನಸ್ಸಿಗೆ ಎಷ್ಟೋ ಶಾಂತಿ ಸಿಗ್ತೈತಿ. ಯಾರು ದರುದೆ ಪಾಕ್ ಓದಿ ಪ್ರೀತಿಯ ಪ್ರವಾದಿ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬಾರ್ಗನಲ್ಲಿ ಓದಿ ಕಳಿಸ್ತಾರ, ಅವ್ರದ್ದು ದೃಷ್ಟಿ ನಮ್ಮ ಮೇಲೆ ಬೆಳೆದೈತೆ. ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನಮ್ಗೆ ನೋಡ್ತಾರಂತೆ ಮದೀನಾ ಮುನವ್ವರಾನಿಂದ. ನಾವು ಇಪ್ಪತ್ತು ನಾಲ್ಕು ತಾಸು ಹುಜೂರ್ ಸಲ್ಲಂ ಕಣ್ಣಿನ ಮುಂದೆ ನಾವು ಇರ್ತೀವಿ, ನಾವು ನೋಡಿಲ್ಲ, ಅವ್ರು ನಮ್ಗೆ ನೋಡ್ತಾರ. ಇನ್ಶಾಲ್ಲಾ ತಬಾರಕ್ ಇವತ್ತಿಲ್ಲ ಅಂದ್ರೆ ನಾಳೆ ನಾವೇ ನೋಡಬಹುದು ಅಂತೂ ಆ ಹುಡುಗಿ, ಮುಸಲ್ಮಾನ್ ಹುಡುಗಿ, ಆ ಬೇರೆ ಧರ್ಮದ ಹುಡುಗಿ ತಿಳಿಸಿ ಹೇಳಿದ್ಲು. ಹೇಳಿದ ನಂತರ ಆತ ಬರ್ತಾ ಬರ್ತಾ ಏನಾಯ್ತು, ಅದೇ ರೀತಿ ಆಟ ರೂಢಿ ಆಯ್ತು. ಏಕೆಂದ್ರೆ ಏಳೋದು ಕುಂದ್ರೋದು ಅದೇ ರೀತಿ ರೂಢಿ ಆಗಿತ್ತು. ಮನೆ ಒಳಗೆ ಹೋಗಿದ ನಂತರ ಬೇರೆ ಧರ್ಮದ ಮನೆ ಇತ್ತು. ಹೋಗಿದ ನಂತರ ಹೇಗೆ ಕಾಲು ಹೇಳ್ತಿದ್ಲು, ಬಿಸ್ಮಿಲ್ಲಾ ದರುದೆ ಪಾಕ್. ಕಸ ಹೊಡೆಯೋದು ಮುಂಚೆನೆ ಬಿಸ್ಮಿಲ್ಲಾ ತಗೊಂಡು ಕಸ ಹೊಡೆಯೋದು, ದರುದೆ ಪಾಕ್ ಓದೋದು. ಬಾಂಡೆ ಸಾಮಾನು ಎಬಸ್ ಇಟ್ಟಿದ್ರೇನೆ ಬಿಸ್ಮಿಲ್ಲಾ ಕುರ ದರುದೆ ಪಾಕ್ ಓದೋದು. ಈ ರೀತಿ ಮಾಡಕ್ ಕುಂತಿದ್ಲಕ್ಕಿ. ಮನೆಯವರು ಬೇರೆ ಧರ್ಮವರು, ಅವ್ರು ಏನ್ ಮಾಡಿದ್ಲು, ಇದು ಮುಸಲ್ಮಾನ್ ಜನರಿನ ಅಕ್ಷರ ಈಕಿ ಏಕೆ ಹೇಳಕ್ ಕುಂತಿದ್ದಾಳ, ಬರ್ತಾ ಬರ್ತಾ ವಯಸ್ಸು ಜಾಸ್ತಿ ಆಯ್ತು. ಅವ್ರ ತಂದೆಗೆ ಏನ್ ಮಾಡಿದ್ರು, ನಾನು ಬೇರೆ ಮನೇಲಿ ಮದ್ವೆ ಮಾಡಿಕೊಡ್ಬೇಕು ಮೊದಲಿಗೆ, ಈಕೆ ಹೆಂಗ ನಡ್ಕೊಂಡು ಹೋಗಿದ್ರೆ ಮತ್ತೆ ಈಕಿ ಬೇರೆ ಚೇಂಜ್ ಆಗ್ತಾಳ ಅಂತ ಮದ್ವೆ ಮಾಡಿಕೊಟ್ರು. ಹುಟ್ಟಿದ ನಂತರನೇ ಗಂಡನ ಮನೇಲಿ ಹೋಗಿದ ನಂತರ ಅದೇ ಪರಿಸ್ಥಿತಿ ಇತ್ತು. ಮಲಗೋದು ಮುಂಚೆನೆ ಬಿಸ್ಮಿಲ್ಲಾ ದರು ಶರೀಫ್ ಓದ್ಕೊಂತ ಮಲ್ತೀವಿ, ಹೇಳಿದ್ರೇನೆ ಬಿಸ್ಮಿಲ್ಲಾ, ಚಾದರ್ ಸರಿಯಾಗಿ ಮುದುಡಿ ಮಾಡಿದ್ರೇನೆ ಬಿಸ್ಮಿಲ್ಲಾ, ದರುದೆ ಪಾಕ್. ಇದು ನೋಡಿ ನೋಡಿ ಗಂಡನ ಮನೆಯವರು ಸಿಟ್ಟಾದ್ರು. ಇವರು ಮುಸಲ್ಮಾನಿನ ಜಿಕ್ರ ನಮ್ಮ ಮನೆಯೊಳಗೆ ಎದಕ್ಕೆ ಮಾಡಕ್ ಕುಂತಿದ್ದಾರ, ಇವರು ಎದಕ್ಕೆ ಹೇಳಕ್ ಕುಂತಿದ್ದಾರ? ಆ ಹುಡುಗಿನ ತಂದೆಗೆ ಕರ್ಸಿದ್ರು. ಕರೆಸಿದ ಇಲ್ಲ, ಆಕಿ ಈ ರೀತಿ ಇಬ್ಬರು ಆಟ ಆಡ್ತಿದ್ರು, ಅಲ್ಲಿಂದ ಕಲಿದು ಬಂದಿದ್ದಾಳ ಆಕಿ. ಆದ್ರೆ ಪ್ರೀತಿಯ ಸೋದರಿ ಇದರೊಳಗೆ ಏನಿದೆ ಅಂದ್ರೆ ನೋಡ್ರಿ, ಪ್ರೀತಿ ಹುಟ್ಟೋಕಿ ಪ್ರವಾದಿ ಮೊಹಮ್ಮದ್ ಮುಸ್ಲಿಂ ಪ್ರೀತಿ ಒಂದು ಹೃದಯ ಒಳಗೆ ಬಂತು. ಮನೆಯವರು ಮಾಡಿದ್ರು, ಇಲ್ಲ ಆಕಿ ಹಿಂಗ ಮಾಡ್ಕೊಂಡು ಹೋಗಿದ್ರೆ ನಮ್ಮ ಮನೆ ಸರಿಯಾಗಿ ನಡೆಯಂಗಿಲ್ಲ, ಏನಾರ ಮಾಡಿ ನಾವು ಸಾಯಿಸ್ಬೇಕು. ಆ ಹುಡುಗಿದು ರೂಢಿ ಇತ್ತು, ಡಬ್ಬಿ ತಗೊಂಡಿದ್ರೆ ಬಿಸ್ಮಿಲ್ಲಾ, ಕೈ ಹಾಕಿದ್ರೆ ಬಿಸ್ಮಿಲ್ಲಾ, ಡಬ್ರಿನಲ್ಲಿ ಚಮಚಿ ಅಳಗಾಡಿಸಿದ್ರೆ ಬಿಸ್ಮಿಲ್ಲಾ, ಎಲ್ಲ ಕೆಲ್ಸಕ್ಕೆ ಬರೀ ಬಿಸ್ಮಿಲ್ಲಾ ಅಂತಿದ್ಲು. ಇವರು ಗಂಡ ಏನ್ ಮಾಡಿದ, ಮನೆಯವರು ಅತ್ತಿಯವರು ಮಾವರಿ ಮಾಡಿದ್ರು, ತಡ್ಕೊಳ್ಳೋರಂಗೆ ಏನ್ ಮಾಡಿದ್ರು, ಈಗ ಹೇಗಾರ ಮಾಡಿ ವಿಷ ಹಾಕಿ ಸಾಯಿಸಲೇಬೇಕು. ಹಂಗಿಂಗೆ ವಿಷ ಹಾಕಿದ್ರೆ ಮತ್ತು ಸರ್ಚ್ ಮಾಡಿ ಎಲ್ಲಾರು ನಮ್ಗೆ ಹಿಡಿತಾರ. ಏನ್ ಮಾಡೋಣ ಅಂದ್ರೆ ನಾವು ಊಟಕ್ಕೆ ಕುಂದ್ರೋಣ ಎಲ್ಲಾರು. ಊಟಕ್ಕೆ ಕುಂತಿದ ನಂತರ ಈಕಿಗೆ ನಾವು ಹೇಳೋಣ, ಹೋಗಿ ಕಿಚನ್ ರೂಮ್ನಲ್ಲಿ ಉಪ್ಪಿನಕಾಯಿ ಏನಿದೆ ಉಪ್ಪು ಒಂದು ತಗೊಂಡ್ ಬಾ, ಉಪ್ಪಿನಕಾಯಿ ಏನಿದೆ ತಗೊಂಡ್ ಬಾ ಅಂತ ನಾವು ಕರ್ಸೋಣ. ಅಕ್ಕಿ ಹೋಗಿ ಹೇಗೆ ಡಬ್ಬಿನ ಕೈ ಒಳಗೆ ಡಬ್ಬಿನಲ್ಲಿ ಕೈ ಹಾಕ್ತಾಳ, ಆ ಡಬ್ಬಿ ಒಳಗೆ ನಾವು ಹಾವು ಇಡೋಣ, ಆ ಹಾವು ಕಚ್ಚಿ ಸಾಯ್ತಾಳ ಅಕ್ಕಿ. ಆ ರೀತಿ ಪ್ಲಾನಿಂಗ್ ಮಾಡಿ ನಾವು ಸಾಯಿಸೋಣ ಅಂತೂ ಆ ಉಪ್ಪಿನಕಾಯಿ ಡಬ್ಬಿ ಒಳಗೆ ಹಾವು ಇಟ್ಟಿದ್ರು. ಊಟ ಮಾಡಕ್ಕೆ ಎಲ್ಲಾರು ಕುಂತಿದ್ದಾರೆ. ಕುಂತಿದ್ದ ನಂತರ ಈಕೆ ಹೇಳಿ ಕಳಿಸಿದ್ರು, ಹೋಗಿ ಉಪ್ಪಿನಕಾಯಿ ತಗೊಂಬ ಹೋಗು. ಆಕೆಗೆ ರೂಢಿ ಇತ್ತು, ಹುಡುಗಿಗೆ ರೂಢಿ ಇತ್ತು ಅಲ್ಲಾಹನ ಮೇಲೆ ನಂಬಿಕೆನಿಂದ, ಅಲ್ಲಾಹನ ಜಿಕ್ರಿನಿಂದ, ಬರೀ ಅಲ್ಲಾಹನ ಜಿಕ್ರು, ಬರೀ ಅಲ್ಲಾಹನ ಪ್ರಾರ್ಥನೆ, ಬಿಸ್ಮಿಲ್ಲಾ ಬಿಸ್ಮಿಲ್ಲಾ ಅಲ್ಹಮ್ದುಲಿಲ್ಲಾ ದರು ಶರೀಫ್ ಓದ್ತಿದ್ರು. ಇಲ್ಲಿ ನೋಡಿದ್ರೆ ಹಾವು ಇಟ್ಟಿದ್ದು ಈಕೆಗೆ ಗೊತ್ತೇನೇ ಇಲ್ಲ. ಮನೆಯವರು ಈ ರೀತಿ ಪ್ಲಾನಿಂಗ್ ಮಾಡಿ ಸಾಯಿಸೋದ್ ಪ್ರಯತ್ನ ಮಾಡಿದ್ರು. ಆ ಹುಡುಗಿ ಹೋಗಿ ಹೇಗೆ ಡಬ್ಬಿ ತಗೊಳತಿದ್ರು, ಬಿಸ್ಮಿಲ್ಲಾ, ತಳಗ್ ತಗೊಂಡ್ಲು ಬಿಸ್ಮಿಲ್ಲಾ, ಡಬ್ಬಿ ತೆಗಿದ್ಲು ಬಿಸ್ಮಿಲ್ಲಾ, ಕೈ ಹಾಕಿದ್ಲು ಬಿಸ್ಮಿಲ್ಲಾ. ಇಟ್ಟಿದ್ದು ಹಾವು ಕೈ ಹಾಕಿ ತೆಗ್ದಿದ ನಂತರ ತಸ್ಬಿವನ್ನು ಬಂತು ಕೈ ಒಳಗೆ. ಏನ್ ಬಂತು? ತಸ್ಬಿವನ್ನು ಬಂತು ಹಾವು ಹೋಗಿ. ನೋಡ್ರಿ, ಅಲ್ಲಾಹ್ ರಬ್ಬುಲ್ ಇಜ್ಜತ್ ತನ್ನ ಭಕ್ತಾದಿಗಳಿಗೆ ಈ ರೀತಿ ಸೇ ಏನು ಕಾಪಾಡಕ್ ಕುಂತಿದ್ದಾನೆ, ರಕ್ಷಣೆ ಮಾಡಕ್ ಕುಂತಿದ್ದಾನೆ. ನಾವು ಅಲ್ಲಾಹನ ಮೇಲೆ ಈ ರೀತಿ ನಂಬ್ಕೊಂಡು ನಾವು ನಾವು ಹೇಳ್ಕೊಂತ ಕುಣ್ಕೊಂತ ನಾವು ಜಿಕ್ರ ಮಾಡ್ಕೊಂತ ಅಲ್ಲಾಹನ ಮೇಲೆ ನಂಬಿಕೆ ಪ್ರೀತಿನ ಹೋಗಿದ್ರೆ ನಮ್ಮ ಜೀವನ ಎದಕ್ಕೆ ಸುಧಾರಣೆ ಸುಧಾರಣೆ ಆಗೇ ಆಗ್ತೈತಿ. ಹ್ಮ್ ಅವಾಗ ಎಲ್ಲಾರು ಹುಚ್ಚಾದ್ರು, ಅಲ್ಲಾಹು ಅಕ್ಬರ್ ಇಂಥದ್ದು ಇದೆ ಜಿಕ್ರನಲ್ಲಿ. ಈ ನಮ್ಮ ರೂಢಿ ಇರಬೇಕಾಗಿತ್ತು. ಇವತ್ತು ನಮ್ಮ ರೂಢಿ ಏನಿದೆ? ಇಳಿದರೆ ಹಾಡು, ಕುಂತಿದ್ರೆ ಹಾಡು, ಇಲ್ಲಾಂದ್ರೆ ಜಾನಪದ, ಇಲ್ಲಾಂದ್ರೆ ಆ ಪದ. ಇವತ್ತು ನಮ್ಮ ಪರಿಸ್ಥಿತಿ. ಬಾಂಡೆ ಸಾಮಾನು ತೊಳಕ್ ಕುಂತಿದ್ದೀವಿ, ಏ ಒಂದು ಎರಡು ಹಾಡು ಹಾಡೋಣ. ಅದು ಎಂಥದ ಹಾಡು ಅನ್ನೋ ಅಲ್ಲಾಹು ಅಕ್ಬರ್ ಹುಡುಗಿಯರಿಗೆ ಗೊತ್ತು ಇವತ್ತಿನ ಕಾಲದ್ದು. ಈ ರೀತಿ ಹಾಡಿನ ಪರಿಸ್ಥಿತಿ. ನಾವು ಈ ರೀತಿ ಆಗಬಾರ್ದು. ಇವತ್ತಿಲ್ಲ ಅಂದ್ರೆ ನಾಳೆ ನಾವು ಪ್ರಪಂಚ ಬಿಟ್ಟು ಹೋಗಬೇಕು, ಅಲ್ಲಾಹನ ಕಡೆ ಉತ್ತರ ಕೊಡಬೇಕು. ಇದು ಇಡೀ ದೇಹ ಏನಿದೆ ಅಲ್ಲಾಹನ ಕಡೆ ಉತ್ತರ ಕೊಡ್ತೈತಂತೆ, ನ್ಯಾಲ್ಗೆ ತನಕ ಉತ್ತರ ಕೊಡ್ತೈತಿ. ನಾವು ಮಾತಾಡಂಗಿಲ್ಲ, ನ್ಯಾಲ್ಗಿಗೆ ಬಾಯಿ ಕೊಡ್ತಾನಂತೆ ಅಲ್ಲಾಹ್ ರಬ್ಬುಲ್ ಇಜ್ಜತ್. ಐ ನ್ಯಾಲ್ಗೆ ನೀ ಹೇಳು, ಏನೇನು ಓದಿ ಬಂದಿದ್ಯಾ, ಏನೇನು ಮಾತಾಡಿ ಬಂದಿದ್ಯಾ. ಅವಾಗ ನ್ಯಾಲ್ಗೆ ಹೇಳ್ತೈತಂತೆ, ಅಯ್ಯ ಅಲ್ಲಾ ಈ ರೀತಿ ನಾನು ಮಾತಾಡಿದ್ಯಾ, ಈ ರೀತಿ ನಾನು ಸುಳ್ಳು ಹೇಳಿದ್ಯಾ, ಈ ರೀತಿ ನಾನು ಬೈದಿದ್ಯಾ. ಈ ಬರಳುಗಳು ನಮ್ದು ಹೇಳ್ತಾವಂತೆ ಅಲ್ಲಾಹನ ಬಾರ್ಗನಲ್ಲಿ, ಯಾ ಅಲ್ಲಾ ಈ ಬಳನಿಂದ ಈ ಕೆಟ್ಟವಾದ ವಸ್ತು ಮಾಡಿದ್ರು ಇವರು, ಕೆಟ್ಟವಾದ ಈ ರೀತಿ ಚಟ ಮಾಡಿದ್ರು ಇವರು, ಇಲ್ಲೇ ತನಕ ಬಂದಿದೆ. ಇವತ್ತು ಅರ್ಸಕ್ಕೆ ನನಗೆ ಏನು ಸಿಕ್ಕಿದೆ? ಅತ್ತಿ ಮತ್ತು ಸೊಸೆನ ಸಿಕ್ಕಿದೆ. ಮಾವಾದು ಜಾಸ್ತಿ ಕಿರಿಕಿರಿ ಸಿಗೋದಿಲ್ಲ, ಅತ್ತಿ ಸೊಸೆನ ಜಾಸ್ತಿ.
ಮಾವಗಳಿನ ಜಾಸ್ತಿ ಸಿಗೋದಿಲ್ಲ. ससुर साहब का ज़्यादा दिखता नहीं. हाँ जी, सासू माँ का ज़्यादा घरों के अंदर. अल्लाह सबके रिश्तों में इश्क मोहब्बत डालेंगे, प्यार मोहब्बत डालेंगे, उनके दिलों में नूर डालेंगे, हर तरह की तकलीफ से बचाएंगे अल्लाह रब्बुल इज़्ज़त।